ಅಮ್ಮ, ಅಮ್ಮ, ಅಮ್ಮ.
ಎಂತ ಮಗ?
ನನ್ನ ಶಾಲೆಯಲ್ಲಿ ನಿನ್ನ ಕಾಲು ತೊಳಿಕೊಂಟಮ್ಮ.
ಹೌದಾ? ಎಂತಕ್ಕೆ ಕಾಲು ತೊಳೆಯುದು?
ಮಣ್ಣಿರ್ತದಲ್ಲ, ಅದಕ್ಕೆ.
ಅದಕ್ಕೆಲ್ಲ ಮಗ.
ಮತ್ತೆ?
ಈಗ ನಿನಗೆ ಊಟ ಮಾಡಿಸುದು ಯಾರು?
ಅಮ್ಮ.
ನಿನ್ನನ್ನು ಓದಿ ಬರ್ದೆಲ್ಲ ಮಾಡಿಸುದು ಯಾರು?
ಅಮ್ಮ.
ನಿನಗೆ ಬೇಕು ಬೇಕಾದ್ದನ್ನೆಲ್ಲ ಮಾಡಿಕೊಡುದು ಯಾರು?
ಅಮ್ಮ.
ನಿನ್ನನ್ನು ಹುಷಾರಿಲ್ಲದಾಗ ನನಗೆ ಹಸಿವಾದರೂ ಸಹ ನಾನು ಊಟ ಮಾಡಿದೆ, ನಿನಗೆ ಬೇಕಾದಾಗೆ ನೋಡಿಕೊಳ್ಳುವುದು ಯಾರು?
ಎಲ್ಲ ಮನೆ.
ಹಾ, ಅಮ್ಮ ಅಲ್ವಾ? ಅಮ್ಮನನ್ನ ಯಾವತ್ತೂ ದೇವರು ಅಂತ ಕರೆಯುವುದು. ಎಂತ ಅಂತ ಹೇಳು?
ಮಾತೃದೇವೋಭವ.
ಅಮ್ಮನಿಗೆ ಎಷ್ಟೇ ಕಷ್ಟ ಆದರೂ, ಅಮ್ಮನಿಗೆ ಹುಷಾರಿಲ್ಲದಿದ್ದರೂ, ಮಕ್ಕಳು ಚಂದ ಇರಲಿ, ಮಕ್ಕಳ ಜೀವನ ಒಳ್ಳೆಯದಾಗಲಿ ಅಂತ ಹೇಳಿ ಅಮ್ಮನ ಆಸೆಯನ್ನೆಲ್ಲ ಬದಿಗೆ ಇಟ್ಟು ನಿಮ್ಮನ್ನೆಲ್ಲ ದೊಡ್ಡ ಮಾಡಿ ನಿಮಗೆ ಬೇಕಾದ್ದನ್ನೆಲ್ಲ ಮಾಡಿಕೊಡ್ತಾಳಲ್ಲ, ಅದಕ್ಕೆ ನಾಳೆ ನಿಮ್ಮ ಶಾಲೆಯಲ್ಲಿ ಅಮ್ಮನ ಪಾದ ತೊಳಿಲಿಕ್ಕಿರೋದು, ಆಯಿತಾ? ಅಮ್ಮ ಅಂತ ಹೇಳಿದರೆ ದೇವರು.
ಫೆಬ್ರವರಿ ಹದಿನೈದಕ್ಕೆ ಮಾತೃವಂದನ, ಸಾಮೂಹಿಕ ಹುಟ್ಟುಹಬ್ಬ, ಸಭೋಜನ ಎಲ್ಲ ಉಂಟು.
ಎಲ್ಲಿ?
ಪುತ್ತೂರು ವಿವೇಕಾನಂದ ಶಿಶು ಮಂದಿರದಲ್ಲಿ.
ಎಷ್ಟು ಗಂಟೆಗೆ?
ಸಂಜೆ ಐದುವರೆಗೆ. ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲರೂ ಬನ್ನಿ, ಆಯ್ತಾ? ಜೈ ಶ್ರೀರಾಮ್.